ಮೈಸೂರಿನ ಐಡಿಯಲ್ ಜಾವಾ ರೋಟರಿ ಸಭಾಂಗಣದಲ್ಲಿ ಸೌಗಂಧಿಕ ಪ್ರಕಾಶನದ ವತಿಯಿಂದ ಡಾಕ್ಟರ್ ಸೌಗಂಧಿಕ ವಿ ಜೋಯಿಸ್ರವರ ರಚಿತನೆ ಸುಗಂಧ ಲಹರಿ ಗಜಲ್ ಸಂಕಲನವನ್ನು ಬಿಡುಗಡೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಮೈಸೂರಿನ ಶಶಿಕಲಾ ಚಂದ್ರಶೇಖರ್ ಅವರ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮವು ಪ್ರಾರಂಭವಾಯಿತು. ಕವಿ, ಲೇಖಕರು ಆದಂತಹ ಮೈಸೂರು ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಪ್ರತಿಷ್ಠಾನದ ಅಧ್ಯಕ್ಷರೂ ಆದಂತಹ ಎಂ.ಬಿ. ಸಂತೋಷ್ ರವರು ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಉದ್ಘಾಟಿಸಿದರು. ಸೌಗಂಧಿಕ ವಿ ಜೋಯಿಸ್ರವರ ಸುಗಂಧ ಲಹರಿ ಗಜಲ್ ಸಂಕಲನವನ್ನು ಲೋಕಾರ್ಪಣೆಗೊಳಿಸಿ ಮಾತನಾಡಿದ ಗಜಲ್ಕಾರರಾದ ಮಲ್ಲಿನಾಥ ಎಸ್. ತಳವಾರ್ ಅವರು, ಗಜಲ್ ಪರಂಪರೆಗೆ ಬಹಳ ಇತಿಹಾಸವಿದ್ದು, ಕನ್ನಡದಲ್ಲಿ ವಿಮರ್ಶಕರು ಗಜಲ್ ಕಡೆ ಗಮನಹರಿಸುತ್ತಿಲ್ಲ ಹಾಗೂ ಗಜಲ್ ರಚನೆಕಾರರು ವಿಮರ್ಶಕರಿಗೆ ಮುಟ್ಟುವಂತಹ ಗಜಲ್ಗಳನ್ನು ರಚಿಸಬೇಕಾದಂತಹ ಅನಿವಾರ್ಯತೆ ಇದೆ. ಆ ಮೂಲಕ ಕರ್ನಾಟಕದಲ್ಲಿ ಗಜಲ್ ಪರಂಪರೆಯನ್ನು ಹೆಚ್ಚು ಮುಂದುವರಿಸಬೇಕಾಗಿದೆ ಎಂಬ ಆಶಯದ ನುಡಿಗಳನ್ನು ವ್ಯಕ್ತಪಡಿಸಿದರು. ಪ್ರಸ್ತುತ ರಚನೆಯಾಗಿರುವ ಗಜಲ್ ಸಂಕಲನದಲ್ಲಿ ಹೆಚ್ಚಾಗಿ ಪ್ರಕೃತಿಯ ಕುರಿತಾದಂಥ ಗಜಲ್ಗಳು ರಚನೆಯಾಗಿರುವುದನ್ನು ಕಾಣಬಹುದು. ಹಾಗೆಯೇ ಗಜಲ್ಕಾರರು ಗಜಲ್ನ ನೀತಿ ನಿಯಮಗಳನ್ನು ತಿಳಿದುಕೊಂಡು ಗಜಲ್ ರಚಿಸಿರುವುದನ್ನು ಸಹ ಇಲ್ಲಿ ಗುರುತಿಸಬಹುದಾಗಿದೆ. ಒಂದು ಉತ್ತಮವಾದಂಥ ಗಜಲ್ ಸಂಕಲನವಾಗಿರುವುದರಲ್ಲಿ ಅತಿಶಯೋಕ್ತಿ ಏನಿಲ್ಲ ಎಂಬ ಮಾತುಗಳನ್ನು ತಮ್ಮ ಮಾತುಗಳಲ್ಲಿ ಹಂಚಿಕೊಂಡರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಕವಯಿತ್ರಿ, ಲೇಖಕಿ, ಗಜಲ್ ಕಾರ್ತಿಯೂ ಆಗಿರುವಂತಹ ಎ. ಹೇಮಗಂಗಾರವರು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಕೆಲವು ಅಮೂಲ್ಯವಾದಂಥ ನುಡಿಗಳನ್ನು ಆಡಿ ಗಜಲ್ ರಚನೆಯ ಕುರಿತು ತಮ್ಮದೇ ಆದಂಥ ಮಾತುಗಳನ್ನು ಹಂಚಿಕೊಂಡರು.
ಗಜಲಲ್ಲಿ ಕೊನೆಯ ಸಾಲಲ್ಲಿ ಅದು ಮ್ಯಾಂಡೇಟರಿ ಏನಿಲ್ಲ, ತಖಲ್ಲುಸ್ ಅನ್ನೋದೇನೋ ಮ್ಯಾಂಡೇಟರಿ ಇಲ್ಲ. ಆದ್ರೆ ಅದಿದ್ರೆ ಒಂದು ನಮ್ಮ ಒಂದು ಐಡೆಂಟಿಟಿ ಒಳ್ಳೇದು ಅಂತ ತಳವಾರ್ ಅವರಂದ್ರು. ಅದು ಇರುವಂತ ತಖಲ್ಲುಸ್ ಇರೋದು, ಕೆಲವು ಇಲ್ಲದೆ ಇರೋದು ಬರೆದಿದ್ದಾರೆ. ಇನ್ನೊಂದು ನಾನು ಹೇಳಲೇಬೇಕು, ತರ್ಹಿ ಗಜಲ್ ಅಂತ ಇದೆ ಒಂದು ಪ್ಯಾಟರ್ನ್. ತರ್ಹಿ ಗಜಲ್ ಅಂದ್ರೆ ಮೂಲ ಗಜಲ್ಕಾರರ ಒಂದು ಮಿಶ್ರ, ಅಂದ್ರೆ ಒಂದು ಸಾಲನ್ನ ತೆಗೆದುಕೊಂಡು ಅದೇ ಆಶಯವನ್ನು ಮುಂದುವರಿಸಿಕೊಂಡು ಬರೆಯೋದ್ರಲ್ಲಿ ಯಶಸ್ಸು ಕಾಣಬೇಕು.
ಯನ್ನು ಮಾಡುತ್ತಾ ಇಂದು ತಮ್ಮ ಕೃತಿಯನ್ನು ಲೋಕಾರ್ಪಣೆ ಮಾಡಿದಂತಹ ಶ್ರೀಮತಿ ಡಾಕ್ಟರ್ ಸೌಗಂಧಿಕಾ ಜೋಯಿಸ್ ಮೇಡಮ್ ರವರು ತಮ್ಮ ಕನಸು ನನಸಾದ ಈ ಸುದಿನದ ಬಗ್ಗೆ ಮಾತನಾಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಗಜಲ್ಕಾರರಾಗಿ ಅವರು ಹೆಸರು ತಗೊಂಡಿದ್ದಾರೆ. ಹಾಗಾಗಿ ಅವರ ಒಂದು ಒತ್ತಡದ ನಡುವೆನೂ ನನ್ನ ಗಜಲ್ಗೆ ಅವರು ಮುನ್ನುಡಿ ಬರ್ಕೊಟ್ಟು, ತಪ್ಪು ಒಪ್ಪುಗಳನ್ನ ನಮಗೆ ತಿಳಿಸ್ಕೊಟ್ಟು ಒಂದು ಹಂತ.
ಇದೇ ಸಂದರ್ಭದಲ್ಲಿ ಜಿಲ್ಲೆಯ ವಿವಿಧ ಕಡೆಗಳಿಂದ ಆಗಮಿಸಿದ ಸುಮಾರು 10ಕ್ಕೂ ಹೆಚ್ಚು ಕವಿಗಳಿಂದ ಕವಿಗೋಷ್ಠಿಯನ್ನು ಸಹ ಏರ್ಪಡಿಸಲಾಗಿತ್ತು. ತಮ್ಮ ತಮ್ಮ ಕವನಗಳನ್ನು ವಾಚನ ಮಾಡಿದಂಥ ಕವಿಗಳು ನೆನಪಿನ ಕಾಣಿಕೆಯನ್ನು ಸ್ವೀಕರಿಸಿದರು. ಕೃತಿಕಾರರಾದ ಸೌಗಂಧಿಕ ವಿ ಜೋಯಿಸ್ರವರಿಗೆ ಆಗಮಿಸಿದಂಥ ಅವರ ಅಭಿಮಾನಿ ಬಳಗದವರು ಹಾಗೂ ವಿವಿಧ ಸಂಘ ಸಂಸ್ಥೆಯವರು ಗೌರವ ಸನ್ಮಾನವನ್ನು ನೆರವೇರಿಸಿದರು. ಈ ಸುಸಂದರ್ಭದಲ್ಲಿ ಸಾಹಿತ್ಯ ಕ್ಷೇತ್ರದಲ್ಲಿ ಗಣನೀಯ ಸೇವೆ ಸಲ್ಲಿಸಿದಂಥ ಸುಮಾರು 5 ಜನ ಸಾಧಕರಿಗೆ ಸೌಗಂಧಿಕ ಪ್ರಕಾಶನದ ವತಿಯಿಂದ ಸಾಹಿತ್ಯ ಸುಗಂಧ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮದ ನಿರೂಪಣೆಯನ್ನು ನಿರ್ವಹಿಸಿದ ಕವಯಿತ್ರಿ ನಂದಿನಿ ಶಿರಾ ಇವರಿಗೂ ಕಾರ್ಯಕ್ರಮದ ವತಿಯಿಂದ ನೆನಪಿನ ಕಾಣಿಕೆಯನ್ನು ನೀಡಿ ಗೌರವಿಸಲಾಯಿತು. ಹಾಗೆಯೇ ಕಾರ್ಯಕ್ರಮಕ್ಕೆ ಸಹಕರಿಸಿದಂಥ ಪ್ರತಿಯೊಬ್ಬರಿಗೂ ನೆನಪಿನ ಕಾಣಿಕೆ ನೀಡಿ ಗೌರವಿಸಲಾಯಿತು.